ಒಳಗೊಂಡಂತೆ 6,000 ಹೆಕ್ಟೇರ್ ಭೂಮಿಯಲ್ಲಿ ಭತ್ತನ್ನೇನು BP2 ಬೀಜವನ್ನೇನು ಬಿತ್ತನೆ ಮಾಡಿದ್ದೀವಿ. ದಯವಿಟ್ಟು ರೈತಾಪಿ ಅಣ್ಣ ತಮ್ಮಂದಿರು ಸಹಕರಿಸಿ. BP2 ಬೀಜವನ್ನು ಏನು ಬಿತ್ತನೆ ಮಾಡಿದ್ದೀವಿ, ಇದು ಎರಡನೇ ಹಂತದ ಹೋರಾಟ ಬಂಧುಗಳೇ. ದಯವಿಟ್ಟು ಈ ಕಡೆ ಕೇಳ್ರಪ್ಪ. ಈಗಾಗಲೇ ಒಂದನೇ ಹಂತದ ಹೋರಾಟದಲ್ಲಿ ಅವ್ರೇನ್ ಹೇಳಿದ್ರು ಸಂಬಂಧಪಟ್ಟ ಅಧಿಕಾರಿಗಳಂದ್ರೆ, ನಾವು ಆ ಬೀಜವನ್ನ ಪರೀಕ್ಷಾ ಕೇಂದ್ರಗಳಿಗೆ ಕಳಿಸ್ಕೊಟ್ಟಿದ್ದೀವಿ. ಆ ಪರೀಕ್ಷಾ ಕೇಂದ್ರದ ವರದಿ ಬಂದ ನಂತರ ಅವರ ಮೇಲೆ ಪ್ರಕರಣ ದಾಖಲಿಸ್ತೀವಿ ಅಂತ ಈಗಾಗಲೇ ಪ್ರಥಮ ಹೋರಾಟದಲ್ಲಿ ಅಧಿಕಾರಿಗಳು ಹೇಳಿದ್ದು ನಕಲಿ ಕೂಡ ನಮ್ಮ ಕೈಯಲ್ಲಿದೆ ಬಂಧುಗಳೇ. ನಾನೇನು ಪ್ರಶ್ನೆ ಮಾಡ್ತಾ ಇದ್ದೀನಿ ಸರ್ಕಾರ ಮತ್ತು ಅಧಿಕಾರಿಗಳಿಗೆ, ಗಂಗಾವತಿ ವಿಶ್ವವಿದ್ಯಾಲಯ ಕೃಷಿ ವಿಶ್ವವಿದ್ಯಾಲಯ ಅಂದ್ರೆ ಗಂಗಾವತಿ ಕೃಷಿ ವಿಶ್ವವಿದ್ಯಾಲಯ ಸಂಶೋಧನೆ 85% ರೋಗ ನಿರೋಧಕ ಶಕ್ತಿ ಐತೆ ಅದ್ರಾಗ ಅಂತೇಳಿ ಪೇಪರ್ನ ಕೊಟ್ಟದ್ದು ಕೂಡ ರೋಗದಿಂದ ಕೂಡದಂತೇಳಿ ಈಗಾಗಲೇ ಪತ್ರಿಕೆ ಪ್ರಕಟಣೆಯನ್ನು ಕೂಡ ವರದಿಯಾಗಿದೆ ಬಂಧುಗಳೇ. ಆಗಲೂ ಕೂಡ ರಾಯಚೂರು ವಿಶ್ವವಿದ್ಯಾಲಯದಲ್ಲಿ ಸಂಶೋಧನೆ ಮಾಡಿದಾಗ ಅಂದ್ರೆ ಇದು ಕೀಟನಾಶಕ ಬಾಧೆಯಿಂದ ಬರ್ತದೆ ಅಂತ ಹೇಳ್ತಾರ. ಅಂದ್ರೆ ವಿಜ್ಞಾನಿಗಳು ಅಜ್ಞಾನಿಗಳಾದಾಗ ಈ ಪರಿಸ್ಥಿತಿ ಬರ್ತದೆ ಬಂಧುಗಳೇ. ವಿಜ್ಞಾನಿಗಳು ಅಜ್ಞಾನಿಗಳೆಂಬ ಪ್ರಶ್ನೆ ಇವತ್ತು ಉದ್ಭವಿಸ್ತದೆ ಬಂಧುಗಳೇ. ಗಂಗಾವತಿ ಕೃಷಿ ವಿಶ್ವವಿದ್ಯಾಲಯ ರೋಗದಿಂದ ಕೂಡದ ಅಂತ ಹೇಳಿದ್ರೆ ಇವರು ರೋಗದಿಂದ ಕೂಡಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಇವರೇನು ವಿಜ್ಞಾನಿಗಳ ಅಜ್ಞಾನಿಗಳಂತೇಳಿ ಪ್ರಶ್ನೆ ಮಾಡುವಂತ ಕಾಲಘಟ್ಟದಲ್ಲಿ ನಾವಿದ್ದೀವಿ ಬಂಧುಗಳೇ. ನಾವು ಹೇಳ್ತಾ ಇದ್ದೀವಿ, ಸ್ವಾಮಿ, ನಮಗ ಬೀಜ ಬಿತ್ತದು ಗೊತ್ತು, ಬೆಳೆಯೋದು ಗೊತ್ತು, ನೀವು ವರದಿ ಕೊಡೋದು ಕಾಗದ ಪತ್ರದ ಕೊಡೋದು ಗೊತ್ತಿಲ್ಲ, ನಮ್ಗೆ ಕೆಸರ ಕೊಡೋದು ಗೊತ್ತದ, ಅದು ಇಳುವರಿ ಬಂದಿಲ್ಲ ಅಂತ ವೈಕಲ ಕಚ್ಚಿವಿ ಎರಡನೇ ಹೋರಾಟ ಇವತ್ತು. ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕಿದೆ, ಈಗಾಗಲೇ ಹೇಳಿ ಅವರ ಗಮನಕ್ಕಿದೆ, ಕೃಷಿ ವಿಶ್ವವಿದ್ಯಾಲಯ ಗಮನಕ್ಕಿದೆ. ಅಂದ್ರೆ ಮಣ್ಣು ಪರೀಕ್ಷೆ, ಭತ್ತ ಪರೀಕ್ಷೆ ಮಾಡಿದ ನಂತರ ಕೂಡ ರೈತರಿಗೆ ವ್ಯವಸ್ಥಿತವಾಗಿ ಮೋಸ ಮಾಡುವಂತ ಸರ್ಕಾರಗಳ ನೀತಿಗಳು ಕಣ್ಮುಂದಿದೆ ಬಂಧುಗಳು.
ಯಾಕಂದ್ರೆ ರೈತರಿಗೆ ಏನು ಗೊತ್ತಾಗಲ್ಲ, ನಾವು ಕೊಟ್ಟಿದ್ದವ್ರು ಬಿತ್ತಾರೆ, ಅದು ಬೆಳ್ಳಿ ಬೆಳ್ಳಿಕ್ಕಿಲ್ಲ, ನಾವೇನು ಮಾಡಿದ್ರು ನಡೀತದೆ ಅಂತೇಳಿ ನಿಮ್ಮ ಆಟನ ಏನು ಶುರು ಮಾಡಿದ್ವಿ. ನಾವ್ ಹೇಳ್ತಾ ಇದ್ವಿ, ಇವತ್ತು ಎರಡನೇ ಹೋರಾಟ. ನೀವು ಏನು ಮಾಡಿದ್ರು ನಡೀತದೆ ಅಂದವ್ರು ನಿಮ್ಮ ವಾದಾದ್ರೆ, ನಾವೇನು ಮಾಡಿದ್ರು ನಡೀತದೆ ಅಂತೇಳಿ ಮುಂದಿನ ದಿನದಾಗ ತೋರಿಸ್ಬೇಕಾಗ್ತದೆ ಬಂಧುಗಳೇ. ಈಗಾಗಲೇ ಈ ವರದಿ ನಮ್ಮ ಕೈಯಾಗೈತೆ. ಆ ಕೃಷಿ ವಿಶ್ವ ವಿಜ್ಞಾನಿಗಳ ಮೇಲೆ ಕೂಡ ಪ್ರಕರಣ ದಾಖಲಿಸಬೇಕಾದಂತ ತಾಕತ್ ನಮ್ಮ ಹೋರಾಟಗಾರರಿಗಿದೆ ಬಂಧುಗಳೇ. ನೀವು ಇವತ್ತು ಮನವಿ ಪತ್ರಗಳನ್ನು ತಪ್ಪಿಸ್ಕೊಂಡು ಹೋಗೋದು. ಹೈಕೋರ್ಟ್, ಸುಪ್ರೀಂ ಕೋರ್ಟ್, ಜಿಲ್ಲಾ ಕೋರ್ಟ್ನಲ್ಲಿ ನೀವು ವರದಿ ತಪ್ಪು ಕೊಟ್ಟಿರಿ ಅಂತೇಳಿ ನಾವು ಪ್ರಕರಣ ದಾಖಲಿಸ್ರಿ, ಎಡಿ, ಪಿಡಿ, ಜಿಲ್ಲಾಧಿಕಾರಿಗಳು, ತಾಲೂಕು ದಂಡಾಧಿಕಾರಿಗಳನ್ನು ಒಳಗೊಂಡು ನಿಮ್ಮನ್ನು ಪಾರ್ಟಿ ಮಾಡ್ತೀವಿ, ಕೋರ್ಟ್ ಮುಂದೆ ನಿಲ್ಲಿಸ್ತೀವಿ. ಆ ಹೋರಾಟದಲ್ಲಿ ನಾವು ಸದಾ ಸಿದ್ಧ, ಗೆಲ್ತೀವಿ. ಯಾಕಂದ್ರೆ ರೈತರಿಗೆ ಪರಿಜ್ಞಾನ ಇಲ್ಲ ಅಂತ ನೀವು ತಿಳ್ಕೊಂಡ್ರೆ ಬಂಧುಗಳೇ, ರೈತ ಹೋರಾಟಗಾರರಿಗೆ ಪರಿಜ್ಞಾನ ಇರ್ತವೆ ತಿಳ್ಕೊಳ್ಳಿ ನೀವು. ರೈತರಿಗೆ ಪರಿಜ್ಞಾನ ಇಲ್ಲ ಅಂದ್ರೆ ರೈತರನ್ನ ಮುನ್ನಡೆಸುವಂತ ಶಕ್ತಿ ಯಾರಿಗಿರ್ತದೋ ಅವರು ಈ ಕಾಪಿನ ಇಟ್ಕೊಂಡು ನಿಮ್ಮ ಕೋರ್ಟ್ ಮುಂದೆ ನಿಲ್ಲಿಸ್ತದ. ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ. ವರದಿಯನ್ನ ದಿನ ಒಂದು ವರದಿ ಕೊಡ್ತೀರಿ, ಗಂಗಾವತಿಗೊಂದು ವರದಿ ಆಗ್ತದ, ರಾಯಚೂರಾಗ ಒಂದು ವರದಿ ಆಗ್ತದ, ಕೀಟನಾಶಕ ಅಂತ ಒಬ್ರು ಹೇಳ್ತೀರಿ, ರೋಗ ನಿರೋಧಕ ಅಂತ ಒಬ್ರು ಹೇಳ್ತೀರಿ. ನಮ್ಗೆ ಅವೆಲ್ಲ ಸುತ್ತಿ ಬಳಸಿ ಮಾತನಾಡೋದು ಬೇಡ. ನಮಗೆ ಲಾಸ್ ಆಗೋದು ಸರ್ಕಾರ ಕಟ್ತಿರೋ, ಅಧಿಕಾರಿಗಳು ಕಟ್ತಿರೋ, ನಮಗೆ ಪರಿಹಾರ ಕೊಡ್ಬೇಕು. ಕೊಡಲೇ ಹೋದ್ರೆ ನಿಮ್ಮ ಕಚೇರಿ ಮುಂದೆ, ನಿಮ್ಮ ಮನೆ ಮುಂದೆ ನೆಲ್ ತಂದಾಕ್ತೀವಿ ಮುಂದಿನ ದಿನದಾಗ. ನಿಮ್ಮ ಕಚೇರಿ ಮುಂದೆ, ನಿಮ್ಮ ಮನೆ ಮುಂದೆ ಆ ನೆಲ್ಲು ತಗೊಂಬಂದು, ಆ ಬೆಳೆದಿರಲ್ಲ ಭತ್ತ, ಆ ಭತ್ತ ತಗೊಂಬಂದು ನಿಮ್ಮ ಕಚೇರಿ ಮುಂದೆ ಸುರ್ತೀವಿ. ಯಾಕಂದ್ರ ಅದಕ್ಕೆ ಬೆಲೆನೇ ಇಲ್ಲ, ಅದು ಸತ್ತೋಗಿದೆ ಅಣ್ಣ. ಆ ಸತ್ತಣದ ಮೇಲೆ ನೀವು ರಾಜಕಾರಣ, ಅಧಿಕಾರ ಮಾಡ್ತಾ ಇದ್ರಿ, ರೈತರ ಜೊತೆ ಚೆಲ್ಲಾಟ ಆಡ್ತಾ ಇದ್ರಿ. ನೀವೇನಾದ್ರೂ ಅಧಿಕಾರ, ಸಂಬಳ ತಗೊಳ್ಳೋದಿದ್ರೆ ಅದು ರೈತ ಕೊಟ್ಟ ಭಿಕ್ಷೆ ಬಂಧುಗಳೇ. ನಾವು ಬೀಡಿ ಕಾಡಿ ಬಟ್ಟೆ ತಗಂತೀವಲ್ಲ, ನಮ್ಮ ರೊಕ್ಕದಾಗ ನಿಮ್ಮ ಸರ್ಕಾರ ನಡೀತವ, ನಿಮ್ಮ ಅಪ್ಪನ ರೊಕ್ಕದಾಗ ನಡೆಸ್ತೀರ ನೀವು ಸರ್ಕಾರ? ನಾವೇನ್ ಟ್ಯಾಕ್ಸ್ ಕಟ್ತೀವಲ್ರಿ ಸ್ವಾಮಿ, ನಮ್ಮ ಟ್ಯಾಕ್ಸ್ ಮೂಲಕ ನಿಮ್ಮ ಸರ್ಕಾರಗಳು ನಡೆದವ. ನಾವು ಹಾಕಿದ ಅನ್ನದ ಮೇಲೆ ನೀವು ನಡೀತಾ ಇದ್ರಿ.
ನೀವು ನಾವು ಅನ್ನ ಬೆಳೆದು ಹೋದ್ರೆ ನೀವು ಮಣ್ಣು ತಿನ್ನಬೇಕಾಗ್ತದೆ. ಈ ಹೋರಾಟದ ಮೂಲಕ ಎಚ್ಚರಿಸ್ತಾ ಇದ್ದೀನಿ ಬಂಧುಗಳೇ. ಜಾಲಿ ಸ್ವಾಮಿ, ನಾವು ಹೇಳ್ತಾ ಇದ್ದೀವಿ, ನಾವು ಹತ್ತಿ ಭತ್ತ ಜೋಳನ ಬಿತ್ತೋರಪ್ಪ, ನೀವು ಜಾಲಿ ಬೆಳೆಸ್ರಂತ ನೀವು ಹೇಳೋ ಹೊರಟಿದ್ರಲ್ಲ. ಈ ವರದಿಗಳು ನೀವು ಈ ವರದಿ ಕೊಟ್ಟ ನಂತರ ನೀವು ಕೂಡ ರೈತರಿಗೆ ನಂಬಿಸಿ ಕುತ್ತಿಗೆ ಕೊಯ್ಯುವಂತ ವಿಜ್ಞಾನಿಗಳ ವಿನ ರೈತರಿಗೆ ನ್ಯಾಯ ಕೊಡಿಸುವಂತ ವಿಜ್ಞಾನಿಗಳ ನೀವಲ್ಲ ಅಂತೇಳಿ ಈ ಹೋರಾಟದ ಮೂಲಕ ನಾನು ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ ಬಂಧುಗಳೇ. ಈ ಹೋರಾಟ ಇವತ್ತೇನು ಅಧಿಕಾರಿಗಳು ಬಂದಿದ್ದಾರೆ, ಈ ಹೋರಾಟಕ್ಕೆ ಸರಿಯಾದ ಸ್ಪಂದನೆ, ರೈತರಿಗೆ ಪರಿಹಾರ ಕೊಡದೆ ಹೋದ್ರೆ ಮುಂದಿನ ದಿನದಲ್ಲಿ ಹೋರಾಟ ಅಲ್ಲ, ನಿಮ್ಮ ಕಚೇರಿ ಮುಂದೆ ನಾವು ಪ್ರತಿಭಟನೆ ಮಾಡೋದಿಲ್ಲ, ಆ ಬೆಳೆದಂತ ಭತ್ತಗಳನ್ನು ಸುರುತ್ತೀವಿ, ಪ್ರತಿಭಟಿಸ್ತೀವಿ ಅಂತೇಳಿ ಇವತ್ತೇನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಈಗಾಗಲೇ ಸಂಬಂಧಿಸಿದ ಅಧಿಕಾರಿಗಳು ನಮ್ಮ ಜೊತೆ ಬಂದಿದ್ದಾರೆ.